ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಕೌರವರ ಅರಮನೆಯು ಶೋಕದಲ್ಲಿ ಮುಳುಗಿತ್ತು. ಗಾಂಧಾರಿ ಹಾಗೂ ಅಂಧ ರಾಜ ಧೃತರಾಷ್ಟ್ರ. ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ನೂರು ಮಕ್ಕಳನ್ನು ಕಳೆದುಕೊಂಡಿದ್ದ ಗಾಂಧಾರಿಯ ಹೃದಯ ಶೋಕದಿಂದ ತುಂಬಿತ್ತು. ಪಾಂಡವರು ಕುರುಕ್ಷೇತ್ರ ಯುದ್ಧದಲ್ಲಿ ಜಯಶೀಲರಾದರು. ಅವಳು ಯಾರನ್ನೂ ಕ್ಷಮಿಸದೆ ಶಪಿಸುವ ಸ್ಥಿತಿಗೆ ತಲುಪಿದ್ದಳು. ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನ ಪಟ್ಟಾಭಿಷೇಕದಲ್ಲಿ ಶ್ರೀ ಕೃಷ್ಣನು ಯುಧಿಷ್ಠಿರನಿಗೆ ಕಿರೀಟಧಾರಣೆ ಮಾಡುತ್ತಿರುವಾಗ.
ಅಲ್ಲಿಗೆ ಬಂದ ಗಾಂಧಾರಿಯು ಈ ದೇವಕಿನಂದನಿಗೆ ಏಕೆ ಗೌರವ ನೀಡಲಾಗುತ್ತಿದೆ, ವಾಸುದೇವನಿಗೆ ಈ ಗೌರವದ ಮೇಲೆ ಯಾವ ಅಧಿಕಾರವೂ ಇಲ್ಲ. ಈ ದೇವಕಿನಂದನ ಇಲ್ಲದಿದ್ದರೆ ಈ ಪಾಂಡು ಪುತ್ರರಿಗೆ ವಿಜಯ ದೊರೆಯುತ್ತಿರಲಿಲ್ಲ. ಈ ಯುದ್ಧವೇ ಆಗುತ್ತಿರಲಿಲ್ಲ. ತಿಳಿದಿದೆ ನನಗೆ ಈ ವಾಸುದೇವನ ಶಕ್ತಿಯ ಬಗ್ಗೆ ಹಾಗೂ ಚಮತ್ಕಾರಗಳ ಬಗ್ಗೆ, ಆದರೂ ಇಷ್ಟು ಶಕ್ತಿಯಿದ್ದರೂ ಏಕೆ ಯುದ್ಧವಾಗಲು ಬಿಟ್ಟೆ ವಾಸುದೇವ? ಇಷ್ಟು ಮೋಸ, ಇಷ್ಟು ಕಪಟ, ಇಷ್ಟು ಅನ್ಯಾಯವಾಗಲು ಏಕೆ ಬಿಟ್ಟೆ? ಕೇಳು ಇಲ್ಲಿ ದೇವಕಿನಂದನ, ಕೇಳು. ಈ ಆರ್ಯಾವರ್ಧದಲ್ಲಿ ಹಬ್ಬಿರುವ ರೋಧನೆಯ ದನಿಯನ್ನು ಕೇಳು. ಒಬ್ಬ ಮಾತೆಯ ಹೃದಯದ ಒಳಗಿನ ದುಃಖವನ್ನು ಕೇಳು. ನಾವೆಲ್ಲರೂ ನಿನ್ನ ಕೈಗೊಂಬೆಗಳು ವಾಸುದೇವ, ಹಾಗಾದರೆ ಏಕೆ ನಮ್ಮ ಬಳಿ ಇಂಥ ಭಯಾನಕ ನೃತ್ಯವನ್ನು ಮಾಡಿಸಿದೆ ನೀನು? ಕೇಳು ದೇವಕಿ ನಂದನ, ಈ ಕುರುಕ್ಷೇತ್ರದ ಭೂಮಿಯ ಮೇಲೆ ಎಲ್ಲರಿಗಿಂತಲೂ ದೊಡ್ಡ ಅಧರ್ಮ ನೀನು ಮಾಡಿರುವೆ. ವಾಸ್ತವವಾಗಿ ಅದರ ಶಿಕ್ಷೆ ಆಗಬೇಕಿರುವುದೇ ನಿನಗೆ. ನಾನು ಮಹಾ ತಪಸ್ವಿನಿ, ಸುಬಲ ಕನ್ಯಾ, ನಾನು ಮಹಾಯೋಗಿನಿ, ಧೃತರಾಷ್ಟ್ರನ ಪತ್ನಿ, ನಾನು ದುರಾದೃಷ್ಟಿಯಾದ ಕುರುರಾಜ ಮಾತೆ. ಈ ದಿನ ನಿನಗೆ ಶಾಪ ನೀಡುತ್ತಿರುವೆ ವಾಸುದೇವ. ಯಾವ ರೀತಿ ನನ್ನ ವಂಶ ನಾಶವಾಯಿತೋ, ಅದೇ ರೀತಿ ನಿನ್ನ ಕಣ್ಣೆದುರೇ ನಿನ್ನ ಯಾದವ ವಂಶದ ನಾಶವಾಗುತ್ತದೆ. ಪಶುಗಳ ರೀತಿಯೇ ಎಲ್ಲಾ ಯಾದವರು ಒಬ್ಬರಿಗೊಬ್ಬರು ರಕ್ತ ಕುಡಿಯುವರು. ಹಾಗೂ ಕರುಗಳ ಹಾಗೆಯೇ ಎಲ್ಲಾ ಯಾದವ ಬಾಲಕರು ದುಃಖಪಡುವರು, ಅವರ ಕಣ್ಣೀರು ಒರೆಸುವವರು ಯಾರೂ ಇರುವುದಿಲ್ಲ. ಯಾವ ರೀತಿ ನನ್ನ ನಗರ ದುಃಖದಲ್ಲಿ ಮುಳುಗಿದೆಯೋ, ಅದೇ ರೀತಿ ನಿನ್ನ ದ್ವಾರಕಾ ನಗರ ಸಮುದ್ರದಲ್ಲಿ ಮುಳುಗಿ ಹೋಗುವುದು. ನಿನ್ನ ನಗರದ ಚಿನ್ನದ ಭವನವು ಸಮುದ್ರದ ನೀರಿನಲ್ಲಿ ಕರಗಿ ಹೋಗುವುದು. ಹಾಗೂ ವಾಸುದೇವ ನೀನು ಯಾವುದೋ ಅರಣ್ಯ ಪ್ರದೇಶದಲ್ಲಿ ಅಶಕ್ತನಾಗಿ ಹಾಗೂ ವೃದ್ಧ ಪಶುವಿನ ಹಾಗೆ ಒಬ್ಬ ಬೇಟೆಗಾರನ ಬಾಣದಿಂದ ಕೊಲ್ಲಲ್ಪಡುವೆ.